ಅರಣ್ಯ ಭೂಮಿ ಪೀಡಿತರ ಬಗರ್ ಹುಕಂ ಸಾಗುವಳಿ ನಿರಾಶ್ರಿತ ಸಂತ್ರಸ್ತರ ಬೃಹತ್ ಸಭೆ. ತರೀಕೆರೆ ಎನ್ ವೆಂಕಟೇಶ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ರಾಜ್ಯದ ಮಲೆನಾಡು ಮತ್ತು ಕರಾವಳಿ ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ, ಮಂಗಳೂರು, ಉತ್ತರ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಹಲವಾರು ದಶಕಗಳಿಂದ ಭೂಮಿ ವಿಚಾರದಲ್ಲಿ ಹಲವಾರು ಸಮಸ್ಯೆಗಳು ಇದ್ದರೂ ಆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರುವುದಿಲ್ಲ ಎಂದು ಅಹಿಂದ ಚಳವಳಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಹೇಳಿದರು. ಅವರು ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹೋರಾಟಗಾರರಾದ ಕಾಗೋಡು ತಿಮ್ಮಪ್ಪರವರ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಅರಣ್ಯ ಸಚಿವರು, ಕೈಗಾರಿಕಾ ಸಚಿವರು ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಸಂಸದರು, ಶಾಸಕರುಗಳು ಒಳಗೊಂಡು ದಲಿತರ, ಹಿಂದುಳಿದವರು ಹಾಗೂ ಅಲ್ಪಸಂಖ್ಯಾತರು, ಅರಣ್ಯ ಭೂಮಿ ಪೀಡಿತರ, ಬಾಧಿತರ, ನಿರಾಶ್ರಿತರ, ಸಂತ್ರಸ್ತರ ಬೃಹತ್ ಸಭೆ ನಡೆಸಲು ಅಹಿಂದ ಚಳವಳಿ ಸಂಘಟನೆಯು ಆಗಸ್ಟ್ 23ರಂದು ಬೆಳಗ್ಗೆ 10:30ಕ್ಕೆ ಶಿವಮೊಗ್ಗದ ಆರ್ಟಿಒ ರಸ್ತೆಯಲ್ಲಿ ಇರುವ ಸರ್ಕಾರಿ ನೌಕರರ ಘಟಕದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಗೆ ಅರಣ್ಯ ಇಲಾಖೆಯವರಿಂದ ತೊಂದರೆಗೊಳಗಾದವರು, ಅರಣ್ಯ ಭೂಮಿ ಪೀಡಿತರು, ಬಾಧಿತರು, ನಿರಾಶ್ರಿತರು, ವಸತಿಹೀನರು, ಸಂತ್ರಸ್ತರು ದಾಖಲೆಗಳೊಂದಿಗೆ ಈ ಸಭೆಗೆ ಆಗಮಿಸಿ ತಮ್ಮ ಅಹವಾಲುಗಳನ್ನು ದಾಖಲೆ ಸಮೇತ ಅಹಿಂದ ಚಳವಳಿಯ ಮುಖ್ಯ ಸಂಚಾಲಕರೊಂದಿಗೆ ವಿಮರ್ಶಿಸಿ ಮನವಿ ನೀಡಲು ಕರೆ ನೀಡಿದರು. ಬಂಜಾರ ಸಮಾಜದ ಅಹಿಂದ ಜಿಲ್ಲಾ ಸಂಚಾಲಕರಾದ ಎಚ್ಎಲ್ ಮಂಜುನಾಥ್ ನಾಯಕ್ ಮಾತನಾಡಿ, ಹೊಸಳ್ಳಿ ತಾಂಡ್ಯದ ಅರ್ಧ ಗ್ರಾಮ ನಿವಾಸಿಗಳು ಮನೆ ನಿವೇಶನಗಳಿಲ್ಲದೆ ಅರಣ್ಯ ಭೂಮಿಯಲ್ಲಿ ಮನೆ ಕಟ್ಟಿಕೊಂಡು ವಾಸ ಮಾಡುತ್ತಿದ್ದು, ಹಕ್ಕುಪತ್ರಗಳು ಇಲ್ಲದಂತಾಗಿದೆ. ಈ ಕುರಿತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಎಂದು ತಿಳಿಸಿದರು. ಅಹಿಂದ ಚಳವಳಿಯ ರಾಜ್ಯ ಸಂಚಾಲಕಿಯಾದ ಶ್ರೀಮತಿ ಎಂವಿ ಭವಾನಿ, ಜಿಲ್ಲಾ ಸಂಚಾಲಕಿಯಾದ ವಸಂತಕುಮಾರಿ ಕಡೂರು, ಜೈನ ಸಮಾಜದ ಜಿಲ್ಲಾ ಸಂಚಾಲಕರಾದ ಜಿತೇಂದ್ರ ಬಾಬು ಕಡೂರು, ಕ್ರೈಸ್ತ ಸಮುದಾಯದ ಜಿಲ್ಲಾ ಸಂಚಾಲಕರಾದ ರಾಮಾಂಜನಿ, ಮಾದಿಗ ಸಮಾಜದ ಜಿಲ್ಲಾ ಸಂಚಾಲಕರಾದ ಓಂಕಾರಪ್ಪ ನೆರಲೆಕೆರೆ, ತಾಲೂಕು ಸಂಚಾಲಕಿಯಾದ ಪದ್ಮಾ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾ ಉಸ್ತುವಾರಿ ಸಂಚಾಲಕರಾದ ಆದಿಲ್ ಪಾಷಾ, ತಾಲೂಕು ಸಂಘಟನಾ ಸಂಚಾಲಕರುಗಳಾದ ವಾಣಿ, ಮಂಜುಳಾ, ವೇದಾವತಿ, ಚೂಡಾಮಣಿ, ರಮ್ಯಾ, ಆಶಾ, ಬಂಜಾರ ಸಮಾಜದ ಜಿಲ್ಲಾ ಸಂಘಟನಾ ಸಂಚಾಲಕರಾದ HE Pradeep, B Krishna Nayak ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ HE, Tarikere.
ಏನು ರಾಜ್ಯ ಸಮಿತಿ ಮೂರ್ತಿ ಸಿದ್ದಯ್ಯರವರ ಒಂದು ಮಾರ್ಗದರ್ಶನದಂತೆ ಶಿವಮೊಗ್ಗ ಜಿಲ್ಲೆಯ ರಾಜ್ಯದ ಹಿರಿಯ ರಾಜಕಾರಣಿ, ಮಾಜಿ ಸಚಿವರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪನವರ ನೇತೃತ್ವದಲ್ಲಿ ಮಳೆಗಾಲದ ತರುವಾಯ ಶಿವಮೊಗ್ಗ ನಗರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಹಾಗೂ ಕಂದಾಯ ಸಚಿವರು, ಅರಣ್ಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಹಾಗೂ ಸ್ಥಳೀಯ ಸಂಸದರುಗಳು ಮತ್ತು ಶಾಸಕರುಗಳನ್ನು ಆಹ್ವಾನಿಸಿ ಶಿವಮೊಗ್ಗ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಮತ್ತು ಕೊಡಗು ಜಿಲ್ಲೆ, ಉಡುಪಿ ಜಿಲ್ಲೆಗಳನ್ನು ಒಳಗೊಂಡಂತೆ ಏನು ನಿರಾಶ್ರಿತರಿದ್ದಾರೆ, ಬಾಧಿತರಿದ್ದಾರೆ, ಭೂಮಿ ಹಕ್ಕಿನ ಸಂತ್ರಸ್ತರು ಇದ್ದಾರೆ, ಉದ್ಯೋಗ ಕಳೆದುಕೊಂಡ ಕಾರ್ಮಿಕರಿದ್ದಾರೆ, ಇವರೆಲ್ಲರನ್ನು ಸೇರಿಸಿ ಆ ಸಮಸ್ಯೆಗಳನ್ನು, ಸಮಗ್ರ ಭೂಮಿಯ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗಳೊಂದಿಗೆ ಎಲ್ಲ ಜಿಲ್ಲೆಯ ಏನು ಬಾಧಿತರು ಅವರವರ ಸಮಸ್ಯೆಗಳನ್ನು ಅಲ್ಲಿ ಹೇಳೋದ್ರ ಮುಖಾಂತರ ಅಲ್ಲೇ ಪರಿಹಾರವನ್ನು ಕಂಡುಕೊಳ್ಳೋಕೆ ಒಂದು ಪೂರ್ವಭಾವಿ ಸಭೆಯನ್ನು ದಿನಾಂಕ 23/8/2025ರಂದು ಶಿವಮೊಗ್ಗದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಆ ಸಭೆಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಏನು ಭೂಹೀನರಿದ್ದಾರೆ, ಭೂಹೀನರು, ವಸತಿಹೀನರು, ನಿವೇಶನಹೀನರು ಹಾಗೂ ಅರಣ್ಯ ಇಲಾಖೆಯಿಂದ ಬಾಧಿತರಾಗಿರ್ತಕ್ಕಂಥ ಏನು ಭೂಮಿ ಕಳೆದುಕೊಂಡಂಥವರು, ಈ ಎಲ್ಲರ ಸಮಸ್ಯೆಗಳನ್ನು ಈಗಾಗಲೇ ತರೀಕೆರೆಯಲ್ಲಿ ಸುಮಾರು 520 ಎಕರೆ ಜಮೀನನ್ನು ಕಂದಾಯ ಇಲಾಖೆ ಜಮೀನನ್ನು ಅರಣ್ಯ ಇಲಾಖೆಗೆ ವಹಿಸಿಕೊಟ್ಟಿದ್ದಾರೆ. ಅಲ್ಲಿ 3-4 ಗ್ರಾಮಗಳು ಸಹ ಅರಣ್ಯ ಇಲಾಖೆಗೆ ಈಗ ಸೇರ್ಪಡೆಯಾಗಿದೆ. ಇಂತಹ ಸಮಸ್ಯೆಗಳನ್ನು, ಆಮೇಲೆ ಬಗರುಕುಂ ಜಮೀನುಗಳ ಸಮಸ್ಯೆಗಳನ್ನು ಬಗೆಹರಿಸುವ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನು ಮಾಡುವ ಮುಖಾಂತರ ಸರ್ಕಾರದ ಗಮನಕ್ಕೆ ತರೋದು, ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಒಂದು ವಿಚಾರವಾಗಿ ನಾವು ಈ ಸಭೆಯನ್ನು ಕರೆದಿದ್ದೀವಿ. ನಮ್ಮ ತರೀಕೆರೆ ಏನು ಪ್ರವಾಸಿ ಮಂದಿರದಲ್ಲಿ ಕರೆದಿರ್ತಕ್ಕಂಥ ಈ ಸಭೆಯು ಸಹ ತಮ್ಮ ದಾಖಲೆಗಳ ಸಮೇತ ಶಿವಮೊಗ್ಗಕ್ಕೆ 23ನೇ ತಾರೀಕು ಬರಬೇಕಂತೇಳಿ ನಾನು ಅವರಿಗೆ ಕರೆ ಕೊಡ್ತಾ ಇದ್ದೇನೆ. ಆದ್ದರಿಂದ ಆ ಸಮಸ್ಯೆಗಳನ್ನು ನಮ್ಮ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಮಂಜುನಾಥ್ ಅವರಾಗಿರ್ಬೋದು, ರಾಮಾಂಜನೇಯ ಆಗಿರ್ಬೋದು, ಭವಾನಿಯವರಾಗಿರ್ಬೋದು, ಸುರೇಂದ್ರ ಬಾಬು ಆಗಿರ್ಬೋದು, ವಸಂತ ಕುಮಾರ್ ಆಗಿರ್ಬೋದು, ನಮ್ಮ ನೇರ್ಲಿಕೆರೆ ಓಂಕಾರಪ್ಪ, ಹೀಗೆ ಎಲ್ಲ ನಾಯಕರುಗಳು ಏನಿದ್ದಾರೋ ಅವರುಗಳು ಆ ಸಮಸ್ಯೆಗಳ ಪಟ್ಟಿಯನ್ನು ಮಾಡಿ ಆ ಸಂತ್ರಸ್ತರನ್ನು, ಆ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ಜನರನ್ನು ಶಿವಮೊಗ್ಗಕ್ಕೆ ಕರ್ಕೊಂಡ್ಬರ್ಬೇಕು ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಿಂದುಳಿದ ಕುಟುಂಬಗಳು ಯಾರು ಬಾಧಿತರಾಗಿದ್ದಾರೆ, ಅವರು ಎಲ್ಲರೂ ತಮ್ಮ ತಮ್ಮ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಈ ಪೂರ್ವಭಾವಿ ಸಭೆಗೆ ಬಂದು ಚರ್ಚಿಸಿ ತಮ್ಮ ಸಮಸ್ಯೆಗಳನ್ನು ಸರ್ಕಾರದತ್ತ ಗಮನ ಸೆಳೆಯುವ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ಸಭೆಯನ್ನು ದೊಡ್ಡ ಮಟ್ಟದಲ್ಲಿ ಸಭೆ ಕರೆದು ಅಲ್ಲೇ ಸಭೆ ನಡೆಸಿ ಅಲ್ಲೇ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ನಿಯೋಜಿಸಲಾಗಿದೆ. ತಾವು ಈ ಒಂದು ಜಿಲ್ಲೆಗಳಲ್ಲಿ ಇರುವಂತಹ ಬಾಧಿತ ಶೋಷಿತ ಸಮುದಾಯಗಳು ದಯವಿಟ್ಟು ಎಲ್ಲರೂ ಸಹ ಈ ಒಂದು ಸಭೆಗೆ ಹಾಜರಾಗಿ ತಮ್ಮ ತಮ್ಮ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ನಮ್ಮ ಅಹಿಂದ ಚಳವಳಿಯು ಒಂದು ಹೆಜ್ಜೆಯನ್ನು ಇಟ್ಟು ಮುಂದುವರಿತಾ ಇದೆ. ಈ ಅಹಿಂದ ಚಳವಳಿಯ ಮೂಲಕ ನಮ್ಮ ಎಲ್ಲರ ಸಮಸ್ಯೆಗಳು ಪರಿಹಾರ ಆಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯನಿರ್ವಹಿಸಬೇಕಾಗಿದೆ. ಹಾಗಾಗಿ ಯಾರು ಎಷ್ಟು ಶೋಷಿತರಿದ್ದಾರೆ ದಲಿತರಲ್ಲಿ ಹಾಗೂ ಅಲ್ಪಸಂಖ್ಯಾತರಲ್ಲಿ, ಹಿಂದುಳಿದ ವರ್ಗದಲ್ಲಿ ಯಾರು ಹೆಚ್ಚಾಗಿ ಶೋಷಿತರಾಗಿದ್ದಾರೆ, ಉದ್ಯೋಗ ಇಲ್ಲದೇ, ಉದ್ಯೋಗ ಸೃಷ್ಟಿಯಾಗದೇ ನಿರುದ್ಯೋಗಿಗಳಾಗಿದ್ದಾರೆ ಹಾಗೂ ಕಾರ್ಖಾನೆಗಳು ಬಂದಾಗಿರೋದ್ರಿಂದ ಅದರಲ್ಲಿ ಉದ್ಯೋಗವನ್ನು ಕಳ್ಕೊಂಡಿರುವಂತಹ ನಮ್ಮ ಜನ ಏನಿದ್ದಾರೆ ಅವರೆಲ್ಲರೂ ಈ ಒಂದು ಅಹವಾಲುಗಳನ್ನು ತಾವು ತೆಗೆದುಕೊಂಡು ಬಂದು ಒಂದು ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸೋಣ ಅಂತ ಹೇಳ್ತಾ.